ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಆಸೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿಗೂ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶ್ರುತಿ ಬಂದು ನೀವೆಲ್ಲರೂ ಎಷ್ಟೆಷ್ಟು ಹೊತ್ತಿರ್ತೀರ, ನೀವು ಇಬ್ಬರು ಕಪಲ್ಸ್ ಅಂತ ಹೇಳಿ ಕೇಳಿದಾಗ, ನಾವು ಒಂದು ಆರರಿಂದ ಐದರಿಂದ ಆರು ಏಳು ಗಂಟೆವರೆಗೂ ಇರ್ತೀವಿ ಶ್ರುತಿ, ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆನ ಬಿಟ್ಟು ಇಷ್ಟೊತ್ತಿರ್ತೀವಿ ಅಂತ ಹೇಳಿ ಹೇಳ್ತಾಳೆ. ಆಗ ನಾನೇನಾದರೂ ರೋಹಿಣಿ ಹೊರಗಡೆ ಹೋಯ್ತು ಅಂತಂದರೆ ಫೋನ್ ಮಾಡಿ ಕರ್ಸ್ಕೊಂಡ್ಬಿಡ್ತೀನಮ್ಮ, ನನ್ನ ಕೈಯಲ್ಲಿ ಇರೋದಕ್ಕಾಗೋದಿಲ್ಲ, ಮನೆ ಕೆಲಸ ಥರ ಕರಿಬೇಡ ಕಣೋ, ಹೆಂಡ್ರು ಹೆಂಡ್ರ ಥರ ಕರಿ ಅಂತ ಹೇಳಿದಾಗ, ಏಯ್ ಸುಮ್ಮನಿರೋ, ಯಾವಾಗಲೂ ಯಾಕೋ ನನ್ನ ಚುಡಾಯಿಸ್ತೀಯಾ ಅಂತ ಹೇಳ್ತಾರೆ. ನೋಡಿದ್ರಾ, ಆರರಿಂದ ಏಳು ಅವರು ಅವ್ರ ಜೊತೆಗಿರ್ತಾರಂತೆ. ನೀವು ಅಂತ ಹೇಳಿದಾಗ, ನಾವಿಬ್ಬರು ಬೆಳಗ್ಗೆ ಐದು ಗಂಟೆಗೆಲ್ಲ ಎದ್ದೇಳ್ತೀವಿ, ಐದು ಗಂಟೆಗೆ ಎದ್ರೆ ತಿಂಡಿ ತಿನ್ನೋದು ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ಜೊತೆವರೆಗೂ ಇರ್ತಾರೆ. ಅದಾದಮೇಲೆ ಊಟಕ್ಕೆ ಅಂತ ಹೇಳಿ ಬರ್ತೀನಿ ನಮ್ಮ ಆ ಮಧ್ಯಾಹ್ನ ಟೈಮಲ್ಲಿ ಬಂದಾಗ ಮೂರು ಗಂಟೆ ಕೇರೋಳ್ಗೋಸ್ಕರ ನಾನು ಫೋನು ಗೀನು ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಮೂರು ಗಂಟೆ ಜೊತೇಲಿರ್ತೀನಿ. ಆಮೇಲೆ ಇವರು ಹತ್ತು ಗಂಟೆಗೆಲ್ಲ ಮನೆಗೆ ಬರ್ತಾರೆ. ಅದಾದಮೇಲೆ ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಆಗಿ ಹೂ ಕೊಟ್ಟವ್ರಿಗೂ ನನ್ನ ಜೊತೆಗೆ ಇರ್ತಾರೆ. ಏನಿಲ್ಲ ಅಂದರೂ ಒಂದು ಹತ್ತವರು ನಾವು ಜೊತೆಗೆ ಇರ್ತೀವಿ ಅಂತ ಹೇಳಿ ಹೇಳ್ತಾಳೆ. ಆಗ ನೋಡಿದ್ರ ಹತ್ತವರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ಶ್ರುತಿ ಅವರೇ, ನೀವಿಬ್ಬರು ಕೆಲಸನೇ ಆಗಿದೆ ಹೌದಾ, ಅದಕ್ಕೆ ನಾವು ಬರೀ ಒಂದರಿಂದ ಎರಡು ಅವರ್ ಅಷ್ಟೇ ಮೀನವರೇ ನಾವು ಜೊತೆಗಿರೋದು. ಗೌರ್ಮೆಂಟ್ ಕೆಲಸ ಆಗಿದ್ದರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಬರ್ತಾರೆ ಅಂತ ಹೇಳಿ ಹೇಳ್ಬೋದಾಗಿತ್ತು. ನೀವಿಬ್ಬರು ಮಾಡ್ತಾ ಇರೋ ಕೆಲಸ ಆಗಿದೆ ಶ್ರುತಿ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಹೇಗೆ ಮೀನವ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋದು? ಗಂಡ ಹೆಂಡತಿ ಆಗಿ ಒಂದು ದಿನದಲ್ಲಿ ಒಂದರಿಂದ ಎರಡು ಅವರು ಜೊತೆಗಿರ್ತೀವಿ ಅಂದರೆ ಹೇಗಿದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗುತ್ತೆ? ಹಾಗೇನಾದರೂ ನಿಮ್ಗೆ ಟೈಮ್ ಕೊಡೋದಕ್ಕೆ ಆಗ್ತಾಯಿಲ್ಲ ಅಂತಂದರೆ ನೀವಿಬ್ಬರೂ ಟೈಮ್ ಮಾಡ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗಿ ಬರಬೇಕಾಗುತ್ತಲ್ವಾ ಅಂತ ಹೇಳಿದಾಗ, ಹೌದು ನಾನು ಹಾಗೆ ಅನ್ಕೋತೀನಿ, ಆದರೆ ಇವನು ಯಾವಾಗಲೂ ರಜೆ ಇಲ್ಲ ಅಂತ ಹೇಳ್ತಾನೆ. ಯಾಕೆ ಮೈಕಮ್ಮ ನೀನು ನಮ್ಮ ಜೊತೆ ಮಲೇಷ್ಯಾಗೆ ಬಂದುಬಿಡಬಾರ್ದು, ಜೋಡಿ ಟ್ರಿಪ್ ಆಗಿಬಿಡುತ್ತಲ್ಲ ಫ್ಯಾಮಿಲಿ ಟ್ರಿಪ್ಪು ಅಂತ ಹೇಳಿದಾಗ, ಹೌದೌದು ರವಿ ನೀನು ಮೊದಲು ನೀನು ಹೋಗಿ ರಜೆ ತೊಗೊಂಬಿಡು, ನಾನು ಇವ್ರ ಜೊತೆ ಎಲ್ಲ ಹೋಗ್ಬಿಡೋಣ ಅಂತ ಹೇಳಿದಾಗ, ಶ್ರುತಿ ರಜೆ ಕೊಡಲ್ಲ ಅಂತ ಹೇಳಿ ಹೇಳ್ತಾರೆ. ಅದು ಹೇಗೋ ಕೊಡಲ್ಲ, ನಾವು ಫ್ಲೈಟಲ್ಲಿ ಹಾರ್ಕೊಂಡು ಹೋಗ್ತೀವಿ ಅಂತ ಹೇಳು, ಕೊಟ್ಟೆ ಕೊಡ್ತಾರೆ ಅಂತ ಹೇಳಿದಾಗ, ಅಯ್ಯೋ ಹ್ಞೂ ಕಣೋ ಕೇಳೋ ಪಾಪ ಮೈಕು ಆಸೆ ಪಡ್ತಾ ಇದೆ ಅಂತ ಹೇಳಿದಾಗ, ನೋಡು ಮಲೇಷ್ಯಾದಲ್ಲಿ ಫುಡ್ಗಳಿದೆಯಲ್ಲ ಅದ್ರ ಬಗ್ಗೆ ನಾನು ಇನ್ಸರ್ಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೀನು ಕೇಳು ಅಂತ ಹೇಳಿ ಹೇಳ್ತಾರೆ. ಆಗ ಹೌದೌದು ನೀನು ಈ ಥರ ಕೇಳಲೇಬೇಕು ಅಂತ ಹೇಳಿದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀನು ನನ್ನ ಜೊತೆ ರಜೆ ಹಾಕ್ಬಿಟ್ಟು ಟ್ರಿಪ್ಪಿಗೆ ಬರ್ತಾ ಇದೆಯಾ ಅಷ್ಟೇ ಅಂತ ಹೇಳ್ತಾರೆ. ಹ್ಞೂ ಕಣೋ, ಟ್ರಿಪ್ಪಲ್ಲಿ ಇವನು ಹೇಳ್ತಾ ಇದ್ನಲ್ಲ ಸೀರಾ ಸೀರಾ ಅಂತ ಹೇಳಿದಾಗ, ಏ ಯಾರೋ ಸೀರಾ ಅವತ್ತು ಕುಡ್ಕೊಂಡು ಪಾತ್ರೆ ತೊಳೆಯಲ್ಲ ಸೀರಾ ಅಂತ ಅಂದ್ಕೊಂಡು ಹಿಂದ್ಗಡೆ ಹೋಗಿರ್ಲಿಲ್ವೇನೋ ಅಂತ ಹೇಳಿದಾಗ, ಏ ರೋಹಿಣಿ ನೀನು ಹಾಗೆಲ್ಲ ಏನೋ ಅನ್ಕೋಬೇಡ, ಇವನು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹೆಂಗೆಲ್ಲನೂ ಮುಚ್ಕೋತೀಯೋ ಅಂತ ಹೇಳ್ತಾರೆ. ರವಿ ನನಗೆ ಅದೆಲ್ಲ ಗೊತ್ತಿಲ್ಲ, ನೀನು ರಜಾ ಹಾಕ್ಕೊಂಡು ನನ್ನ ಜೊತೆ ಬರಲೇಬೇಕು, ನಾವು ಇವರೆಲ್ಲರ ಜೊತೆನೂ ಮಲೇಷ್ಯಾ ಟ್ರಿಪ್ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಆಗ ಓಹೋ ಹೋ ಹೋ ಏನಪ್ಪ ಇದು ಹಿಂಗಾಯಿತು, ಮೈಕು ನಮ್ಮ ಜೊತೆ ಮಲೇಷ್ಯಾಗೆ ಬರೋದಕ್ಕೆ ಟ್ರಿಪ್ ಬರೋದಕ್ಕೆ ಫುಲ್ ಖುಷಿ ಪಡ್ತಾ ಇದೆ ಅಂತ ಹೇಳಿದಾಗ, ಹೌದು ಮೀನವರೇ ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ತಾಳೆ. ಆಗ ಈ ಕಡೆ ರೋಹಿಣಿ ಕೂಡ ಕೋಪ ಮಾಡಿಕೊಂಡು ಕೋ ಎದ್ದೋಗ್ತಾಳೆ. ಆಗ ಅದಾದಮೇಲೆ ಮನೋಜ ಕೂಡ ಹೋಗ್ತಾನೆ, ಏ ಮೀನಾ ಕೂಡ ಹೋಗ್ತಾಳೆ. ಲೋ ಏನೋ ಇದು ಅಂತ ಹೇಳಿದಾಗ, ಏನು ಮಾಡಲಿ, ರವಿ, ನೀನು ಇವಾಗ ಹೆಂಡ್ತಿ ಬೇಕಾ ಹೋಟೆಲ್ ಬೇಕಾ ಚೂಸ್ ಮಾಡು ಅಂತ ಹೇಳಿ ಕೂಗ್ತಾಳೆ. ಏನೋ ಇವಳು ಹೆಂಡ್ತಿ ಬೇಕಾ ಹೋಟೆಲ್ ಬೇಕಾ ಅಂತ ಚೂಸ್ ಮಾಡು ಅಂತ ಹೇಳ್ತಾಳೆ ಅಂತ ಹೇಳಿದಾಗ, ಹೌದಪ್ಪ ಹೌದು ಹಂಗೇನೆ, ಹೆಂಡ್ತಿ ಬೇಕಾ ಹೋಟೆಲ್ ಬೇಕಾ ನೀನೇ ಚೂಸ್ ಮಾಡಬೇಕು. ಹೆಂಡ್ತಿ ಬೇಕು ಅಂತಂದರೆ ಹೋಟೆಲ್ ಇರಲ್ಲ, ಹೋಟೆಲ್ ಬೇಕು ಅಂದರೆ ಹೆಂಡ್ತಿ ಇರಲ್ಲ. ಹೆಂಡ್ತಿ ಇಲ್ಲದೆ ಹೋಟೆಲ್ಗೆ ಹೋಗ್ತೀಯಾ, ಏನೋ ಮಾಡ್ತೀಯಾ ಹೋಟ್ಲಿಗೆ ಹೋಗಿ, ಅದೆಲ್ಲ ಯಾವುದು ಚೆನ್ನಾಗಿರೋದಿಲ್ಲ ಕಣೋ. ಅದೇ ಹೋಟ್ಲಿಗೆ ಬಿಟ್ಟು ಹೆಂಡ್ತಿ ಜೊತೆ ಇದ್ದರೆ ಎಲ್ಲ ಆಗುತ್ತಾ? ಯಾವುದೂ ಆಗೋದಿಲ್ಲ. ಹೋಟ್ಲಿಗೆ ಹೋದ್ಮೇಲೆ ಹೆಂಡ್ತಿ ಇರಲೇಬೇಕು. ಹೌದೌದು ಇವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಹೋಗ್ಬಿಡ್ತಾಳೆ. ನೋಡೋ ನೀನೇ ಯೋಚನೆ ಮಾಡು, ಹೆಂಡ್ತಿ ಇದ್ದರೆ ಮ ಹೋಟ್ಲು ಇರಬೇಕು, ಹೋಟ್ಲು ಇದ್ದರೆ ಹೆಂಡ್ತಿನೂ ಇರಬೇಕು, ಇವೆರಡು ಇಲ್ಲ ಅಂತಂದರೆ ಯಾವುದು ಚೆನ್ನಾಗಿರಲ್ಲ ಕಣೋ ಅಂತ ಹೇಳಿದಾಗ, ಏ ನೀನೇನೋ ಎರಡಕ್ಕೂ ಲಿಂಕ್ ಮಾಡಿ ಹೇಳ್ತಾ ಇದೆಯಾ? ಹೌದು ಮಗ, ಹಂಗೆ ಲಿಂಕ್ ಲಿಂಕಲ್ಲೇ ಇರಬೇಕು, ಕಟ್ಟಿದ್ಯಲ್ಲಪ್ಪ ಗಂಟು ಮೂರು ಗಂಟು ಎಲ್ರಿಗೂ ಅದೇ ಅಂತ ಹೇಳಿದಾಗ, ನಾನು ಒಬ್ಬನಿಗಲ್ಲ ಕಣೋ, ಎಲ್ಲ ಗಂಡಸರಿಗೂ ಇದೇ ಯೋಚನೆ ಅನಿಸುತ್ತೆ ಅಂತ ಹೇಳಿದಾಗ, ನೋಡು ಮಗ ಏನು ಯೋಚನೆ ಮಾಡ್ತೀಯ ಯೋಚನೆ ಮಾಡು ಅಂತ ಹೇಳಿದಾಗ, ಸರಿ ನಾನೇನೋ ಯೋಚನೆ ಮಾಡ್ತೀನಿ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ನೀನು ಹೋಗಿ ಮಲ್ಕೋ ಹೋಗು, ನನ್ನ ಪಾಡಿಗೆ ನಾನು ಅವಳ ಹತ್ರ ಹೋಗಿ ಹೇಗಾದರೂ ಮಾತಾಡ್ತೀನಿ ಅಂತ ಹೇಳಿದಾಗ, ಮಾತಾಡು ಮಾತಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೂರ್ಯ ಬಂದು ಮಂಚದ ಮೇಲೆ ಮಲ್ಕೊಂಡಿರ್ತಾನೆ, ಹಾಡು ಹೇಳ್ತಾ ಇರ್ತಾನೆ. ಅಯ್ಯೋ ರೀ ತಗೊಳ್ರಿ ಅಂತ ಹೇಳಿ ಕೊಡ್ತಾಳೆ. ಮತ್ತೆ ಇನ್ನೊಂದು ಹಾಡು ಹೇಳ್ತಾನೆ. ಯಾಕ್ರಿ ಹೀಗೆಲ್ಲ ಆಡ್ತಾ ಇದ್ದೀರಾ, ಯಾಕೆ ಹಿಂಗೆ ಆಡ್ತೀಯೇ, ಯಾಕೆ ಹಿಂಗೆ ಆಡ್ತೀಯ ಅಂತ ಹಾಡು ಹೇಳ್ತಾನೆ. ಅಲ್ಲ ರೀ, ಸುಮ್ಮ ಸುಮ್ಮನೆ ಮಾತಾಡ್ತಿದ್ದವ್ರು ನೀವು ಇವತ್ತೇನು ಇಷ್ಟೊಂದೆಲ್ಲ ಆಡಾಡ್ತಾ ಇದೆಯಾ, ಏನಾಗಿದೆ ನಿಮಗೆ ಅಂತ ಹೇಳಿದಾಗ, ಏನಾಗಿದೆ ಏನಾಗಿದೆ ನಾ ಕಾಣೆನು. ಅಯ್ಯೋ ಬರೀ ಹಾಡೇ ಹಳೆ ಹಾಡೇ ಹೇಳ್ತಾ ಇದ್ದೀರಲ್ರೀ, ಹಾಡು ಹಳೆಯದಾದರೇನು ಭಾವನವನವೀನ. ರೀ ನಿಮ್ಗೇನೋ ಆಗಿದೆ ಇವತ್ತು, ನಾನು ಅಂತೀರಾ ನೀನು ಅಂತೀರಾ ಹಾಡು ಅಂತೀರಾ, ನಾನು ಅಂದರೂ ಪ್ರಾಬ್ಲಮ್ ನೀನು ಅಂದರೂ ಪ್ರಾಬ್ಲಮ್ ಅಂತ ಹೇಳಿ ಹಾಡು ಹೇಳ್ತಾನೆ ಇರ್ತಾನೆ. ಆಗ ರೀ ನಾನು ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಹೋದ್ರು ಹೋದ್ರು ಏನು ಸೊಲ್ತೀಯ ಸೊಲ್ಲಮ್ಮ ಅಂತ ಹೇಳಿದಾಗ, ರೀ ನೋಡಿ ಪಾಪ ರವಿ ಶ್ರುತಿ ಈಗಾಗಲೇ ಬೇಜಾರು ಮಾಡ್ಕೊಂಡಿದ್ದಾರೆ, ನಾವು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗ್ತಾಯಿಲ್ಲ ಅಂತ ಹೇಳಿ. ಅಂಥದ್ರಲ್ಲಿ ನೀವು ನೋಡಿದ್ರೆ ಅವ್ರನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಬೇರೆ ಹೇಳಿದ್ದೀರಾ, ಹೆಂಗೆ ಸರಿಯಾಗುತ್ತಿದ್ದು ಅಂತ ಹೇಳಿದಾಗ, ಸರಿ ಆಗುತ್ತೆ ಬರಲಿ ಬಿಡು, ನೋಡಿ ನೈಂಟಿ ನೈನ್ ಪರ್ಸೆಂಟ್ ಆ ರೋಹಿಣಿ ಏನಾದರೂ ಒಪ್ಕೊಂಡಿಲ್ಲ ಅಂತ ಅಂದರೆ ಅಂತ ಹೇಳಿದಾಗ, ನೋಡು ಮೇನಮ್ಮ ಆ ಗುಂಗ್ರಿ ಇದ್ದಾಳಲ್ಲ ಗುಂಗ್ರಿ, ಭಲೇ ಗುಂಗ್ರಿ, ಅವಳು ಏನಾದರೂ ಪ್ಲ್ಯಾನ್ ಮಾಡೇ ಮಾಡ್ತಾಳೆ. ಅವಳು ಎಷ್ಟೇ ಪ್ಲ್ಯಾನ್ ಮಾಡಿದ್ರೂ ಕೂಡ ನಾವು ಹೋಗದೆ ಇರೋ ಥರ ತಡೆಯೋದಕ್ಕೆ ಏನಾದರೂ ಒಂದು ಮಾಡೇ ಮಾಡ್ತಾಳೆ. ಅಂಥದ್ರಲ್ಲಿ ಸುಮ್ಮನೆ ರಿಸ್ಕ್ ಯಾಕೆ? ಅತ್ತೆ ಮತ್ತು ಇವರೆಲ್ಲರೂ ಅಷ್ಟು ಆಸೆಯಿಂದ ಒಪ್ಕೊಂಡಿದ್ದಾರೆ ಬರ್ತೀವಿ ಅಂತ ಹೇಳ್ಬಿಟ್ಟು, ಇವಾಗ ಹೊಸ್ದಾಗಿ ಬೇರೆ ಇವ್ರು ಖುಷಿ ಪಡ್ಕೊಂಡು ಒಪ್ಕೋತಾ ಇದ್ದಾರೆ, ಏನ್ರಿ ಮಾಡೋದು ಅಂತ ಹೇಳಿದಾಗ, ನೋಡೇ ಹೋಗಿ ಬಿಡೋಣ ಬಿಡೇ, ಎಲ್ಲ ಖುಷಿ ಆಯಿತು ಅಂತಂದರೆ ದುಡ್ಡು ನಾವು ರೂಮ್ ಕಟ್ಸೋದಕ್ಕೆ ಅಂತ ಇಟ್ಟಿದ್ದೀವಲ್ವ, ಅಲ್ಲ ರೀ ವರ್ಷದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೊಂಡ್ರು ಅನ್ನೋ ಥರ ಮಾಡಬಾರ್ದು, ಅಷ್ಟು ಕಷ್ಟಪಟ್ಟು ಕೂಡಿಟ್ಟಿರೋ ದುಡ್ಡನ್ನು ಈಗ ಹಾರೋದಕ್ಕೆಲ್ಲ ಕ ಖರ್ಚು ಮಾಡಬಾರ್ದಲ್ವ ಅಂತ ಹೇಳಿದಾಗ, ನೋಡೇ ಹಾಗೆಲ್ಲ ಏನೂ ಆಗಲ್ಲ, ಆ ಗುಂಗ್ರಿ ಇದ್ದಾಳಲ್ಲ ನಾನು ಹೇಳ್ತಾ ಇದ್ದೀನಿ ಪಕ್ಕಾ ನಾವು ಹೋಗೋದನ್ನು ಪ್ಲ್ಯಾನೆಲ್ಲನೂ ಕ್ಯಾನ್ಸಲ್ ಮಾಡೇ ಮಾಡ್ತಾಳೆ, ಆವಾಗ ಬೇರೆ ಏನಾದರೂ ಮಾಡಿದ್ರಾಯ್ತು ಬಿಡು ಅಂತ ಹೇಳಿದಾಗ, ಮನೆಯವರೆಲ್ಲರೂ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳಲ್ವಾ, ಮಾಡ್ಕೊಳ್ಳಿ ಎರಡು ದಿನ ಅಷ್ಟೇ ತಾನೇ ಅಂತ ಹೇಳ್ತಾಳೆ. ಈ ಕಡೆ ಪೂಜನ ಹತ್ರ ಇವಳು ಬಂದಿರ್ತಾಳೆ. ಅಲ್ಲಿ ಏನಾದರೂ ಮಾಡೇ ನೋಡೇ.
ಇರೋದು ಇಪ್ಪತ್ತು ಬಿಲ್ಡಿಂಗಲ್ಲಿ ಹತ್ತು ಬಿಲ್ಡಿಂಗಲ್ಲಿ ಎರಡು ಬಿಲ್ಡಿಂಗ್ನ ನಿಮ್ಮ ಮನೆಯವರಿಗೆ ಕೊಟ್ಬಿಡು, ಇಪ್ಪತ್ತು ಕಾರಲ್ಲಿ ಎರಡೇ ಎರಡು ಕಾರ್ನ ಅವ್ರಿಗೆ ಓಡಾಡೋದಕ್ಕೆ ಅಂತ ಹೇಳಿ ಬಿಟ್ಬಿಡು ಅಷ್ಟೇ ಅಂತ ಹೇಳಿದಾಗ, ಲೇ ಏನೇ ಮಾತಾಡ್ತಾ ಇದೀಯ ನೀನು, ಇರೋದಕ್ಕೆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಡೆ ಅಂತ ಅಂದರೆ ಇಲ್ದಿರೋದೆಲ್ಲ ಮಾತಾಡ್ತಾ ಇದೀಯಾ? ಹೌದಮ್ಮ, ಇಲ್ದಿರೋದೆಲ್ಲ ಮಾತಾಡ್ತಾ ಇರೋದು ನಾನೇ. ಏನೋ ಒಂದು ಎರಡು ಸುಳ್ಳಾಯಿತು ಅಂತ ಅಂದರೆ ಏನಾದರೂ ಮಾಡ್ಬೋದಾಗಿತ್ತು, ನೀನು ಬಾಯ್ ಬಿಟ್ಟರೆ ಸುಳ್ಳು, ಬರೀ ಸುಳ್ಳು ಸುಳ್ಳು ಸುಳ್ಳನ್ನೇ ಹೇಳ್ತಾ ಇದೆಯಲ್ಲೇ ಅಂತ ಹೇಳಿದಾಗ, ಹೌದು ಕಣೆ, ಅವರು ಮಲೇಷ್ಯಾಗೆ ಹೊರಟಿದ್ದಾರೆ, ಅದರಲ್ಲಿ ಬೇರೆ ಈ ರವಿಶ್ರುತಿ ಬೇರೆ ಹೊರಟಿದ್ದಾರೆ, ಏನೇ ಮಾಡೋದು, ಹೋಗಿ ಬರಲಿ ಬಿಡು ಅಂತ ಹೇಳಿದಾಗ, ಲೇ ಅಲ್ಲಿಗೆ ಹೋದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೆ? ಗೊತ್ತು, ಅಲ್ಲೋದ್ರೆ ಅವ್ರು ಬೀದಿಗೆ ನಿಂತಿರ್ತಾರೆ, ಇಲ್ಲಿ ನೀನು ಬೀದಿಗೆ ನಿಂತಿರ್ತೀಯ ಅಷ್ಟೇ. ಮನೆಯವರೆಲ್ಲರೂ ಹೋಗ್ತಾ ಇದ್ದಾರೆ ಕಣೆ, ಮನೆಯವರೆಲ್ಲರೂ ಸೇರಿಸಿ ನಿನಗೆ ಮನೆಯಿಂದ ಗೇಟ್ ಪಾಸ್ ಕೊಡೋದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಲೇ ಏನಾದರೂ ಹೇಳೆ. ಅಲ್ಲ ಕಣೆ, ಒಂದು ಎರಡು ಸುಳ್ಳಾದರೆ ಏನಾದರೂ ಮಾ ಮ್ಯಾನೇಜ್ ಮಾಡ್ಬೋದು, ಬಾಯ್ ಬಿಟ್ಟರೆ ಸುಳ್ಳು, ಬಾಯ್ ಬಿಟ್ಟರೆ ಸುಳ್ಳು, ಎಷ್ಟು ಹೇಳಿದೆಯೇ ಸಿಂಗಪುರು, ಮಲೇಷಿಯಾ, ಲಂಡನ್ನು ಬೇಜಾನ್ ಹೇಳ್ಬಿಟ್ಟಿದ್ಯಾ ಕಣೆ, ಬೇರೆ ಏನಾದರೂ ಮಾಡಬೇಕು ಅಂದರೆ ನಂಗೆ ತಲೆಗೆ ಏನು ಹೊಳಿತಾ ಇಲ್ಲ ರೋಹಿಣಿ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಕಣೆ, ಇವಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣೆ ಅಂತ ಹೇಳಿದಾಗ, ಗೊತ್ತಾಗ್ತಾ ಇಲ್ಲ ಅಂದರೆ ಹೋಗಿ ನಿಮ್ಮ ಮನೆಯವರೆಲ್ಲರೂ ಕಾಲಿಗೆ ಬಿದ್ದುಬಿಟ್ಟು ತಪ್ಪಾಯಿತು ಅಂತ ಕ್ಷಮಿಸ್ಬಿಡು, ಆಮೇಲೆ ಎಲ್ಲರೂ ಜಾಸ್ತಿ ನನ್ನ ಮನೆಯಿಂದ ಓದಿಲಿ ಅಂತನಾ ಅಂತ ಹೇಳಿದಾಗ, ಮತ್ತಿನ್ನೇನಮ್ಮ ಮಾಡೋದಕ್ಕಾಗುತ್ತೆ, ನನಗೇನು ಗೊತ್ತಾಗುತ್ತೆ ಹೇಳು ಅಂತ ಹೇಳಿದಾಗ, ನೋಡು ಏನಾದರೂ ಮಾಡಲೇಬೇಕು ಕಣೆ, ಅವತ್ತು ಆ ಮೂವತ್ತು ಲಕ್ಷ ದುಡ್ಡಿನ ವಿಚಾರ ಗೊತ್ತಾದಾಗ ನಮ್ಮ ಅತ್ತೆ ನನಗೆ ಹೆಂಗೆ ಹೊಡ್ತಿದ್ದಾರೆ ಗೊತ್ತಾ, ನಾನು ಮಾತ್ರ ಅದನ್ನೆಲ್ಲ ಸುಮ್ಮನೆ ನೆನಪಿಸ್ಕೊಂಡು ಬಿಡೋದಿಲ್ಲ ಕಣೆ. ಏನೇ ಮಾಡ್ತೀಯಾ, ನಿಮ್ಮ ಅತ್ತೆ ಅವತ್ತು ಹೊಡೆದಿರೋದು ಇನ್ನೂ ನೆನಪಿಸ್ಕೊತಾನೆ ಇರ್ತೀಯ ತಾನೇ, ಯಾವ ಏಟೂ ಮರೆದಿಲ್ಲ, ಹೊಡೆದಿರೋ ಪ್ರತಿಯೊಂದು ಏಟನ್ನು ನೆನ್ಪಿಟ್ಕೊಂಡಿದ್ದೀನಿ, ಮತ್ತೆ ಅವರಿಗೆಲ್ಲ ಒಂದಿನ ಕೊಡ್ತೀನಿ ನೋಡು. ನೋಡು ಇವಾಗ ನೀನು ಹೋಗ್ಬಿಟ್ಟು ಆ ಮೇಕೆ ಮಂಜಣ್ಣ ಇದ್ದಾನಲ್ಲ ಅವನಿಗೆ ಫೋನ್ ಮಾಡಿ ಕರಿ ಅಂತ ಹೇಳ್ತಾಳೆ. ಏನು ಅವನಿಗ ಯಾಕೆ ಅಂತ ಹೇಳಿದಾಗ, ನೋಡು ನೀನು ಮೊದಲೋಗಿ ಫೋನ್ ಮಾಡ್ಕೊ ಕರ್ಕೊಂಡು ಬಾ, ಕೊಡಿಲ್ ತಿಂಡಿನ ಅಂತ ಹೇಳಿ ಹೇಳ್ತಾಳೆ. ಫೋನ್ ಮಾಡ್ತಾಳೆ, ಅವನು ಅದೇ ತಕ್ಷಣ ಬಂದ್ಬಿಡ್ತಾನೆ. ಮಂಜಣ್ಣ ಬಾ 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 ಅಂತ ಹೇಳ್ತಾಳೆ. ಏನು ಪೂಜವ್ವ ಅಂತ ಹೇಳಿದಾಗ, ಓ ಈ ಅಮ್ಮನೂ ಇಲ್ಲ ಐತೆ, ಸರಿ ಕಣವ ನಾನು ಬರ್ತೀನಿ ಅಂತ ಹೇಳಿದಾಗ, ಏ ಮಂಜಣ್ಣ ಮಂಜಣ್ಣ ನಿಂತ್ಕೋ, ನಾವೇನೋ ಇಂಪಾರ್ಟೆಂಟ್ ವಿಚಾರ ಕೇಳೋದಕ್ಕೆ ಅಂತ ಮಾಡಿರೋದು, ಬೇಡ ಕಣವ ಬೇಡ, ಈ ಅಮ್ಮಂಗೆ ಸಹಾಯ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ನನಗೂ ತಲೆ ಕೆಟ್ಟೋಗಿದೆ, ಅವತ್ತೇನಾದರೂ ಮೀನು ಕೈಯಲ್ಲಿ ಸಿಕ್ಕಾಕೊಂಡಿದ್ರೆ ಸೂರ್ಯನ ಕಡ್ದ್ಬಿಟ್ಟು ಊರು ಹೆಬ್ಬಾಕ್ಲಿಗೆ ಮೇಕೆ ಅಂಗಡಿಯಲ್ಲಿ ಕಟ್ಬಿಟ್ಟಿರೋನು ಅಷ್ಟೇ ಅಂತ ಹೇಳಿದಾಗ, ದಯವಿಟ್ಟು ಇದೊಂದ್ಸಲ ಹೆಲ್ಪ್ ಮಾಡು ಮಂಜಣ್ಣ, ನನ್ನ ಜೀವನದ ಪ್ರಶ್ನೆ, ನಿನ್ಗೆ ಹೆಂಗೆ ನಿನ್ನ ಜೀವನ ಇದೆಯೋ ಹಂಗೆ ನನಗೂ ನನ್ನ ಜೀವನ ಇದೆ ಕಣವ, ನನ್ನ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ಅವರು ನೋಡ್ಕೋಬೇಕಲ್ವಾ, ಸೂರ್ಯಂಗೆ ಏನಾದರೂ ಗೊತ್ತಾಯಿತು ಅಂತಂದರೆ ಒಂದ್ಸಲ ಒಂದ್ಸಲ ಅಂತ ಹೇಳ್ಬಿಟ್ಟು ನಾನು ನಿನ್ನ ಜೊತೆ ಕ್ರಿಮಿನಲ್ ಕೆಲಸನೇ ಮಾಡಿದ್ದೀನಿ, ಏನೋ ಆ್ಯಕ್ಟಿಂಗ್ ಮಾಡಿಸೋದಕ್ಕೆ ಚಾನ್ಸ್ ಕೊಡ್ತೀಯ ಅಂತ ಇಷ್ಟೆಲ್ಲ ಮಾಡಿದೆ, ವಿಷಯ ಗೊತ್ತಾದರೂ ಕೂಡ ನಿನಗೆ ಸಹಾಯ ಮಾಡಿದೆ, ಇದು ಒಂದ್ಸಲ ಮಂಜಣ್ಣ ದಯವಿಟ್ಟು ನನ್ನ ಗಂಡನ ಜೊತೆ ನನ್ನ ಜೀವನ ಚೆನ್ನಾಗಿರಬೇಕು ಅಂತ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಇದಕ್ಕೆಲ್ಲ ಕೊನೆ ಕತೆ ಕಟ್ಟಬೇಕು ಅಂತಲೇ ಇದು ಒಂದ್ಸಲ ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಏನು ಅಂತ ಹೇಳಿದಾಗ ಎಲ್ಲ ವಿಚಾರನೂ ಹೇಳ್ತಾಳೆ. ಬೇಡವಾ ಬೇಡ, ನಿಮ್ಮ ಸಾವಾಸನೇ ಬೇಡ, ನಾನಂತೂ ಇದ್ರಲ್ಲಿ ಬರೋದಿಲ್ಲ ಅಂತ ಹೇಳಿದಾಗ, ಮಂಜಣ್ಣ ಹಾಗೆಲ್ಲ ಏನೂ ಆಗೋದಿಲ್ಲ ಮಂಜಣ್ಣ, ಕೊನೆ ಸಲ ಪ್ಲೀಸ್ ದಯವಿಟ್ಟು ಇಲ್ಲ ಅಂತ ಅನ್ಬೇಡಿ ಅಂತ ಹೇಳ್ತಾಳೆ. ನೋಡವ್ವ, ನಿನ್ನ ಜೀವನ ಚೆನ್ನಾಗಿರಲಿ, ಹೆಣ್ಮಗ್ಳು ಜೀವನ ಚೆನ್ನಾಗಿರಬೇಕು ಅಂತಲೇ ನಾನು ಒಪ್ಕೊಂಡಿದ್ದು, ಆದರೆ ನೀನು ಮಾಡ್ತಾ ಇರೋ ಕೆಲಸದಿಂದ ಮನೆಯವರೆಲ್ರಿಗೂ ಮೋಸ ಮಾಡ್ದಂಗೆ ಆಗ್ತಾಯಿದೆ, ಹೆದರ್ಕೊಂಡೇ ಬದುಕ್ತಾ ಇದೆಯಾ, ನಿನ್ನಿಂದ ನಾನು ಕೂಡ ಹೆದರ್ಕೊಂಡು ಬದುಕೋ ಥರ ಪರಿಸ್ಥಿತಿ ಬಂದಿದೆ, ನಾನೇನೂ ತಪ್ಪು ಮಾಡಿಲ್ಲ ಅಂದರೂ ಹೆದರ್ಕೊಂಡು ಬದುಕೋ ಥರ ಮಾಡಿಬಿಟ್ಟಿದ್ಯಾ ಕಣವ್ವ, ಅದಕ್ಕೆ ಇದೆಲ್ಲ ಬೇಡ, ಇರೋದನ್ನು ಹೇಳ್ಬಿಟ್ಟು ಜೀವನ ಕಟ್ಕೊಳ್ಳವ್ವ ಅಂತ ಹೇಳ್ತಾರೆ. ಅದೇ ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ, ದಯವಿಟ್ಟು ಇದೊಂದ್ಸಲ ನಮಗೆ ಸಹಾಯ ಮಾಡಿ. ಹೌದು ಮಂಜಣ್ಣ, ಇದೊಂದ್ಸಲ ಸಹಾಯ ಮಾಡಿ, ಇನ್ನೊಂದ್ಸಲ ಅವಳೇ ಏನಾದರೂ ಫೋನ್ ಮಾಡಿದ್ರು ಕೂಡ ನಾನು ನಿನ್ನನ್ನು ಕರ್ಸೋದಿಲ್ಲ, ಇದೊಂದ್ಸಲ ಸಹಾಯ ಮಾಡಿಬಿಡು ಪ್ಲೀಸ್, ಅವಳ ಮನೆಯವರೆಲ್ಲರ ಜೊತೆನೂ ಖುಷಿಯಾಗಿರಬೇಕು ಅಂತ ಹೇಳಿದಾಗ, ನೋಡವ್ವ ನೀನು ಒಬ್ಳು ಹೆಣ್ಮಗಳಾಗಿ ಇಷ್ಟೊಂದೆಲ್ಲ ಕೇಳಿಸ್ಕೊತಾ ಇದೀಯ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ, ಇದೊಂದ್ಸಲ ಅಷ್ಟೇ, ಇನ್ನು ನೀನು ಏನು ಹೇಳಿದ್ರು ನಾನು ಬರಲ್ಲ ಅಂತ ಹೇಳ್ತಾರೆ. ಮನೆಗೆ ಬಂದು ಇವಳು ಫುಲ್ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಯಾಕೆ ರೋಹಿಣಿ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ, ಎರಡು ಬ್ರೈಡಲ್ದು ಆರ್ಡರ್ ಬಂದಿದೆ, ಯಾವ್ದು ತಗೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಮನೋಜ್, ದುಡ್ಡು ಯಾರು ಜಾಸ್ತಿ ಕೊಡ್ತಾರೆ ಅದನ್ನೇ ತಗೋ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಇವರೆಲ್ಲರೂ ಮನೆ ಒಳಗಡೆ ಕೂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಾನ್ಸ್ಟೇಬಲ್ ಬರ್ತಾರೆ. ಆಗ ಯಾರ್ರೀ ಇದು ಸೂರ್ಯ ಅಂದರೆ ಇವರೇ ಇದೇ ಮನೆ ಅಂದ್ರಿ ಅಂತ ಹೇಳಿದಾಗ, ಓ ಹೌದು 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 ಬನ್ನಿ ಸರ್ ಏನಾಗಬೇಕಾಗಿತ್ತು ಅಂತ ಹೇಳಿದಾಗ ಮನೆಯವರೆಲ್ಲ ಟೆನ್ಷನ್ ಆಗ್ತಾ ಇರ್ತಾರೆ, ಮತ್ತೇನು ಮಾಡೋದ್ನು ಅಂತ ಹೇಳ್ಬಿಟ್ಟು, ನೀವೇನೋ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದ್ರಲ್ರಿ ಅದಕ್ಕೆ ವೆರಿಫಿಕೇಷನ್ಗೆ ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ಓ ಪಾಸ್ಪೋರ್ಟ್ ವೆರಿಫಿಕೇಷನಾ, ಬನ್ನಿ ಬನ್ನಿ ಅಂತ ಹೇಳಿದಾಗ, ನೀವು ಯಾಕೆ ಹೋಗ್ತಾ ಇದ್ದೀರಾ, ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿದಾಗ, ಮನೆಯವರೆಲ್ಲರೂ ಕೂಡ ಅವ್ರವ್ರದ್ದೇ ಕೆಲಸ ಮಾಡ್ಕೊಂಡಿದ್ದೀವಿ ಸರ್, ಇಲ್ಲಿ ಇದ್ದಾಳಲ್ಲ ಇವಳು ನನ್ನ ಸೊಸೆ ಸರ್, ಇವಳು ಮಲೇಷ್ಯಾದಲ್ಲೇ ಇರೋದು, ಮಲೇಷ್ಯಾದಿಂದನೇ ಇಲ್ಲಿಗೆ ಮದುವೆ ಮಾಡ್ಕೊಂಡು ಬಂದಿರೋದು, ಇವ್ರ ಮನೆಯವರೆಲ್ಲರೂ ಅಲ್ಲೇ ಇದ್ದಾರೆ ಅಂತ ಹೇಳಿದಾಗ, ಏನಮ್ಮ ನಿಮ್ಮ ಮನೆಯವರೆಲ್ಲರೂ ಮಲೇಷ್ಯಾದಲ್ಲೇ ಇರೋದಾ, ನೀನು ಅಲ್ಲೇ ಇದ್ದಿದ್ದಾ? ಹೌದು ನಮ್ಮ ಮನೆಯವರೆಲ್ಲರೂ ಮಲೇಷ್ಯಾದಲ್ಲೇ ಇದ್ದಾರೆ. ಅಲ್ಲಿ ನಿಮ್ಮ ಮನೆಯವರೆಲ್ಲ ಏನು ಕೆಲಸ ಮಾಡ್ತಾರೆ, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತ ಹೇಳಿದಾಗ, ನಮ್ಮಪ್ಪ ಅಲ್ಲಿ ಹೋಟೆಲ್ ಕೆಲಸ ಮಾಡ್ತಾರೆ, ಸದ್ಯಕ್ಕೆ ಇವಾಗ ಅವರು ಮನೆಯಲ್ಲಿಲ್ಲ, ವರ್ಟೂರ್ ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಯ್ಯೋ ವರ್ಟೂರು, ಇವಳೇನು ಇವಳು ಬಾಯ್ಬಿಟ್ರೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಸುಮ್ಮನೆ ನಿಂತ್ಕೋತಾರೆ. ಏನಾಯಿತು ಅಂತ ಹೇಳಿದಾಗ, ಅಪ್ಪ ಜೈಲಲ್ಲಿದ್ದಾರೆ ಅಂದರೆ ನಿಮ್ಗೆ ಯಾರಿಗೂ ಪಾಸ್ಪೋರ್ಟ್ ಸರಿ ಬರಲ್ಲ, ಕೊಡಲ್ಲ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿರ್ತಾರೆ. ಅಷ್ಟರಲ್ಲಿ ಮೇಕೆ ಮಂಜಣ್ಣ ಬರ್ತಾನೆ. ಆಗ ಅಯ್ಯೋ ಬನ್ನಿ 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 ಬರಬೇಕು, ಯಾಕೆ ಬರ್ತಾ ಖುಷಿಯಾಗಿ ಬರ್ತೀರಾ ಅಂತಂದರೆ ಎದೆ ಹಿಡ್ಕೊಂಡು ಬಂದಿದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಮಾವ ಏನಾಯಿತು ಹೇಳಿ ಅಂತ ಹೇಳ್ತಾಳೆ. ಅದು ಜೈಲಲ್ಲಿ ನಿಮ್ಮ ಅಪ್ಪನ ಯಾರೋ ಮುಗಿಸ್ಬಿಟ್ಟಿದ್ದಾರೆ ಕಣವ ಅಂತ ಹೇಳಿ ಹೇಳ್ತಾರೆ. ಆಗ ಏನು ನಮ್ಮ ಅಪ್ಪನ ಮುಗಿಸ್ಬಿಟ್ಟಿದ್ದಾರೆ ಅಪ್ಪ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡು ನಾಟಕ ಮಾಡ್ಕೊಂಡು ಬಿದ್ದುಬಿಡ್ತಾಳೆ. ಸೂರ್ಯ ಮೀನಂಗೆ ಫುಲ್ಲು ಡೌಟ್ ಬಂದ್ಬಿಡುತ್ತೆ. ಈ ಕಡೆ ಮೇಕೆ ಮಂಜಣ್ಣ ಅವ್ವ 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 ಮಾಡ್ತಾಳೆ ಮಾಡ್ತಾಳೆ ಆ್ಯಕ್ಟಿಂಗ ಅಂತಂದರೆ ನನಗಿನ್ನ ಒಂದು ಕೈ ಮೀರ್ಸಂಗೆ ಇದ್ದಾಳಲ್ಲ, ಭಲೇ ಇದ್ದಾಳೆ ಈ ಅಮ್ಮ ಅಂತ ಹೇಳ್ತಾರೆ. ಸೂರ್ಯ ಫುಲ್ ಶಾಕು, ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಾಳ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ.